ವಾ, ಇವರೇ ನಿಂಗೆ ಗೊತ್ತವ್ರೆ? ಹಾಂ, ಅಯ್ಯೋ, ಇವ್ರು ನಿದ್ದೆ ಮಾಡ್ತಾ ಇರೋದು ನೋಡಿದ್ರೆ ನನಗೂ ನಿದ್ದೆ ಬರ್ತೈತೆ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ತಡಿ. ವಾ, ಇದಪ್ಪ ವರ್ಷ ಅಂದ್ರೆ ನೋಡು, ಎಲ್ಲರೂ ನಿದ್ದಿಗ್ಲೋತಾ ಇರೋದು. ಹಾಂ, ರೂಪಾ ರೂಪಾ, ಅಯ್ಯ ಹೋಗ್ಲಿ ತಡಿ, ದಾಸವಾಳ ಹೂಗಳನ್ನ ಕಿತ್ಕೊಂಬರೋಣ. ಮುಗ್ಗುಗ್ಲೆ ತಂದು ನೀರಕ್ಕೆ ಹಾಕಿದ್ರೆ ಫೋಟೋ ಕಿತ್ಕೊಬರ್ಕೆ ಅರಳ್ಕೊಂತವೆ. ತಡಿ, ಹೋಗಿ ಕಿತ್ಕೊಂಬರೋಣ. ಅಯ್ಯೋ, ಒಂದು ಹೂವನ ಬೇಡ, ಅದ್ಯಾವಳು ಕಿತ್ಕೊಂಡೋಗಿರೋದು ಹೂವನ? ಹಾಂ, ಅಲ್ಲ, ಒಂದು ಪರ್ಕೆ ಬಿಡಲ್ಲ, ಒಂದು ಶಂಬು ಬಿಡಲ್ಲ, ಏನು ಈಚೆ ಕಿತ್ಕೊಂಗಿಲ್ಲ ಈ ಕೊಂಪೆಗ, ಹಂಗೆ ಎತ್ಕೊಂಡೋಗ್ತವೆ ಸಾಯ್ತವೆ. ಅಯ್ಯಪ್ಪ, ಎಂತ ಜನಗಳಮ್ಮ ಬರ್ಗೆಟ್ಟವ. ಅಲ್ಲ, ಹೂಗಳು ಕೂಡ ಬಿಡಲ್ಲ ನೋಡು, ದೇವ್ರ ಕಿಕ್ಕಿರೋ ಹೂಗಳು. ನಾವು ದೇವ್ರ ಮೇಲೆ ಕಿರ್ಲಪ್ಪ ಅಂತ ನಾನು ಅನ್ಕೊಂಡು ಹಂಗೆ ಬಿಟ್ಬಿಟ್ಟು ಹೋಗಿದ್ರೆ ಅವಾಗ ಕಿತ್ಕೊಂಡು ಹೋಗಿರೋದು ನೋಡು ಅವಳೆ ಅವಳ. ಅಯ್ಯೋ ರಾಮ, ಕರುಬೆ ಒಂದು ಸೊಪ್ಪು ಕೂಡ ಇಲ್ಲಮ್ಮ. ಹಾ, ನಿನ್ನೆ ತಾನೇ ನಾನು ಒಂದು ರಕ್ಕೆ ಕಿತ್ಕೊಂಡು ಎರಡು ರಕ್ಕೆ ಹಂಗೆ ಬಿಟ್ಬಿಟ್ಟು ಹೋಗಿದ್ದೀನಿ. ಹಾ, ಹೋಗಿ ಅವಳ ತಿಳ್ಕೊಂಡು ಹೋಗ್ಬಿಟ್ಟವಳಲ್ಲ. ಏನ್ ಜನಗಳು? ಹಾ, ಇವ್ರ ಹತ್ರ ಇನ್ನೂ ಏನೇನು ಹಾಕ್ಬೇಕು? ಅಲ್ಲ, ಒಂದು ಬಾಳೆ ಎಲೆ ಬಿಡಂಗಿಲ್ಲ, ಅಪ್ಪಿ ತಪ್ಪಿ ಏನೋ ನಮ್ಮ ಪರ್ಕೆ ಚೆಂಬು ಏನು ಬಿಡಂಗಿಲ್ಲ, ಅದನ್ನು ಹೊತ್ಕೊಂಡು ಹೋಗ್ತಾರೆ. ಹಾ ಪಾಪ, ಏನ್ ಜನಗಳಮ್ಮ, ಏನ್ ಜನಗಳಮ್ಮ. ಹೆಂಗೋ ಐ ತುಳಸಿ ಕಟ್ಟನ್ ಬಿಟ್ಬಿಟ್ಟವ್ರೆ, ಇಲ್ಲಾಂದಿದ್ರೆ ಅದನ್ನು ಎತ್ಕೊಂಡು ಹೊರಟೋಗಿರೋರು. ಅಲ್ಲ, ನೆಲದಾಗ ಕಟ್ಟಿರೋದಲ್ಲ, ಅದಕ್ಕೆ ಕಿತ್ಕೊಂಡು ಹೋಗಕ್ಕಾಗಲ್ಲ, ಇಲ್ಲಾಂದಿದ್ರೆ ಅದನ್ನು ಕಿತ್ಕೊಂಡು ಅದ್ಮೇಲೆ ಇಟ್ಕೊಂಡು ಹೋಗ್ತಿರೋರು. ನಮ್ಮೂರಾಗಮ್ಮ ಎಷ್ಟು ಹೂಗಳು ಬೀಳವೋ ಹಂಗೆ, ಗಿಡಗಳು ತುಂಬಾ ಇರೋ ಹೂಗಳು, ಒಬ್ರು ಒಂದು ಕೈ ಇಕ್ಕುತ್ತಾರಿಲ್ಲ ಈ ಊರಾಗೇನಮ್ಮ ಇಂಥ ಬರ್ಗೆಟ್ ಜನಗಳು. ಅಬ್ಬಬ್ಬ, ದೇವ್ರ ಮೇಲೆ ಇಕ್ಕೋ ಹೂಗಳು ಕೂಡ ಬಿಡಲ್ಲ. ಹಾ, ಏನ್ ಅವ್ರ ಮನೆಗೆ ಒಬ್ರ ಮನೆಗೇನ ದೇವ್ರ ಪಟ್ಟಗ್ಲಿರೋದು, ನಮ್ಮ ಮನೆಗಿಲ್ಲ ದೇವ್ರ ಪಟ್ಟಗ್ಲು? ಹಾ, ಅವಾಗ ಪುದ್ಕೊಂಡು ಕಿತ್ಕೊಂಡು ಹೋಗ್ಬಿಟ್ಟವ್ ನೋಡು. ಅದು ಯಾವಳ ನನ್ನ ಕಣ್ಣಿಗೆ ಕಾಣಿಸ್ಬೇಕು ನೋಡಂಗೆ, ಕೆರ ತಕೊಂಡ್ ಜನ ಬರೋರ್ಕು ಹೊಡ್ತೀನಿ. ಸರ್ವೇಶವು. ಓಹೋ, ಇವಳ್ದೇ ಇರ್ಬೇಕು ಕಿತಾಪತಿ. ಏನಕ್ಕೂ ತಿರ್ಗಾ ಬರ್ತಾ ಇರೋದು? ಇರೋ ಬರೋದ್ನೆಲ್ಲ ತರಿಸ್ಕೊಂಡು ಹೋಗಿದ್ದಂಗೊಳೆ ಮಳ್ಳಾಗಿಕ್ಕೊಂಡು ತಿರ್ಗಾ ಬರ್ತಾವಳು ತಡಿ. ಏ ಸರಸ್ವತಿ, ಸರಸ್ವತಿ, ಮಗುನ ಎತ್ಕೊಂಬಾರೆ, ಎಷ್ಟೊತ್ತಾಯ್ತು ಎತ್ಕೊಂಬಂದು ಹಾಲು ಕುಡಿಸ್ಬೇಕು. ಎತ್ಕೊಂಬಾರೆ ಮಗುನ ಬಿರಿನಾ. ಯಾವ ಯಾವ ಸರಸ್ವತಿ ಚಿಕ್ಕೋನೆ, ಇನ್ನ ಏನ್ ಕೆಲಸನ ಮಾಡ್ಕೊಂಡು ಹೋಗಿ ಬಂದಿದ್ಯಾ ನಮ್ಮ ಮನೆ ಹತ್ರಕ್ಕ? ಅವತ್ತೇನೋ ಎಳ್ಳೀರ್ಗೆ ಎರಡು ಕಿತ್ತಾಕಿದ್ದಕ್ಕೆ ಏನಂಗೆ ನರಗ್ಲೆಲ್ಲ ಕಿತ್ತಾಕೊಂಬಿಟ್ಟೆ. ಇವಾಗ ನಮ್ ಗಿಡದಾಗ ಒಂದು ಹೂವು ಬಿಡ್ದಿರ ಕಿತ್ಕೊಂಡು ಹೋಗಿದ್ಯಾ? ಅಲ್ಲ, ಕರ್ಬೇವಿನ ಸೊಪ್ಪು ಇದ್ದಿದ್ದು ಎರಡಕ್ಕೆ ಅವನು ಕಿತ್ಕೊಂಡು ಹೋಗಿದ್ಯಾ? ಹಾ, ಇನ್ನೇನ್ ಎತ್ಕೊಂಡು ಹೋಗ್ಬೇಕು ಅಂತ ಬಂದಿದ್ಯಾ? ನಮ್ಮನೆ ಹತ್ರ ಶಂಭು ಪರ್ಕೆ ಎಲ್ಲ ನೀನೇ ಎತ್ಕೊಂಡು ಹೋಗಿರೋದು. ನೀನಿಂತ ಕಳ್ಳಮುಂಡೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ಏಯ್, ಯಾರ್ಕೆ ಅಂತ ಇರೋದು ನೀ ಕಳ್ಳಮುಂಡೆ ಅಂತ? ಯಾರ್ಕಂತ ಇರೋದು? ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಿ ಅಂದ್ರೆ ಕಾಪಾಡದಿಕ್ಕ ಬಾಯಾಗಿರೋ ಮೂವತ್ತೆರಡಲ್ಲೂ ಉದ್ರೋಗ್ಬಿಡ್ಬೇಕು. ಮಾತ್ರ ಮರ್ಯಾದೆಗೆ ಬರ್ಲಿ. ಯಾವಳಗ್ ಬೇಕು ನಿಮ್ಮ ಮನೆ ಹತ್ರ ಇರೋ ಹೂಗಳು, ಕರಿಬೇವಿನ ಸೊಪ್ಪು, ಚಪ್ಪಲು, ಪರ್ಕೆ? ಆ ಹೆಂಗ ಬೊಗಳ್ತಾವಳು ನೋಡ್ತಾ ಇವಳ ಸಣ್ಣಾರಿ. ಅಲ್ಲ, ಹೂಗಳೆಲ್ಲ ಕಿತ್ಕೊಂಡು ಹೋಗೋದು ಕಿತ್ಕೊಂಡು ಹೋಗ್ಬಿಟ್ಟು ಇವಾಗ ನನ್ನ ಹತ್ರ ಬಾಯಿ ತಿರುಗಿಸ್ತಾ ಇದೀಯಾ ನೀನು? ಹಾ, ತಿರ್ಗಾ ಯಾಕೆ ಬಂದಿರೋದು? ಇನ್ನ ಏನೇನು ಸಿಗ್ತದೆ ಅಂತ ಬಂದಿದ್ಯೇನು? ಲೇ, ಯಾವಳ ಸರಸ್ವತಿ, ನಾವಂಗೆ ಬರ್ತೀರಾ ನಿಮ್ಮ ಮನೆ ಬಾಕ್ಲಿಕ? ಏನಕ್ಕನ? ಥೂ, ಒಂದು ಕಾಕೆ, ಒಂದು ಗುಬ್ಬಚ್ಚ, ಒಂದು ನಾಯ ಕೂಡ ಬರಲ್ಲ ಅಂತ ನಿಮ್ಮ ಮನೆ ಹತ್ರಕ್ಕ? ಹಾ, ನೀನ್ ನಮ್ಮನೆ ಹತ್ರ ಬಂದು ಇರೋ ಬರೋದ್ನೆಲ್ಲ ಒತ್ಕೊಂಡೋಗ್ತಾ ಇದ್ಯಾ ದಿನಾನು? ಓ, ಇವಳೇನೋ ಏಟ್ಗಳು ತಿನ್ನಂಗವಳು ಇವತ್ತು, ತಿನ್ನಂಗವಳೆ ಏಟ್ಗಳು ನೋಡಂಗಿದ್ರೆ. ನಾವೇನನ ಯಾವತ್ತನ ನಿಮ್ಮ ಮನೆ ಬಾಗಿಲಿಗೆ ಬಂದು ಏನನ ಎತ್ಕೊಂಡ್ ಬಂದಿದ್ದೀರಾ? ಒಂದಿಷ್ಟೇ ಇಷ್ಟು ರಾಗಿ ಕಾಳ್ನಾಗರ್ಕ ಏನಕ್ಕೆ ಬೇಕು ನಮ್ಕ? ದೇವ್ರ ದಂಡಿ ಕೊಟ್ಟವನೆ, ನಾವೇ ನಿಮ್ಮಂಗ್ ಗತಿಲ್ದವ್ರಲ್ಲ. ಏನಕ್ಕೆ ಬರ್ಬೇಕು ನಮ್ಮ ಮನೆ ಬಾಗಿಲ್ಕ? ನಮ್ಮ ಪಂಚಕ್ಲಕ್ಕೆ ಏನಕ್ಕೆ ಬರ್ಬೇಕು?
ಮಾನವ ಮರ್ಯಾದೆ ಇಲ್ದೋವ, ನೀನು ವಯಸ್ಕ ನಮ್ಮಂತವ್ರಕ ಬುದ್ಧಿ ಹೇಳ್ಬೇಕು. ಇಂಥ ಕೆಲಸ ಮಾಡೋದಲ್ಲ ನೀನು. ಲೇ ನೋಡ, ಸುಮ್ಮನೆ ರೇಗಿಸ್ಬೇಡ ನಂಕ. ನಾನೇನು ಬರ್ಲಿ ನಿಮ್ಮ ಮನೆ ಹತ್ರಕ್ಕ? ಕೂಗೆ ಸರಸ್ವತಿನ, ಸರಸ್ವತಿನೇನು ಚಿಕ್ಕೊನ್ನ? ತಿರ್ಗಾ ನೋಡ್ದ ಹೆಂಗ ಮಾತಾಡ್ತಾಳೆ. ಈ ಕಿತ ಎತ್ಕೊಂಡೋಗುವ, ನನ್ನ ಎದುರಿಗೆ ಎತ್ಕೊಂಡೋಗ್ಬೇಕು ನೀನು. ಇರು ಪರ್ಕೆನು ಚೆಂಬು ಎತ್ಕೊಂಬತ್ತೀನಿ, ಅದ್ ಹೆಂಗೆ ಎತ್ಕೊಂಡೋಗ್ತೀನಿ ನಾನು ನೋಡ್ತೀನಿ ಇರು. ಅಯ್ಯೋ ಭಗವಂತ, ಒಳ್ಳೆ ಕಿವಿಡಿ ಹತ್ರ ಬಂದ್ ತಗ್ಲಾಕಣ್ಣಲ್ಲಪ್ಪ. ಥೋ ತೆರಿಗೆ ನಮ್ಮ ಸರಸ್ವತಿ ಅವಳೆಲ್ಲ ಮಾಡೋದೆಲ್ಲ ಇಂಥ ಕೆಲಸನೇ. ಅವಳು ಒಟ್ಟು ಹೋಗ. ಲೇ ಯಾವಳ ಸರಸ್ವತಿ, ಸರಸ್ವತಿ? ಥೋ, ಇವಳು ಮನೆ ಬಾಗಿಲಿಗೆ ಬರ್ಬೇಕಾಗಿತ್ತು ನಾನು. ಇಂದ ಎತ್ಕೊಂಡು ಎತ್ಕೊಂಡು ಹೋಗೋ. ನನಗೆ ಕಣ್ಣು ಮುಂದೆ ನೀನು ಎತ್ಕೊಂಡು ಹೋಗ್ಬೇಕು ಇವೆಲ್ಲನೂ. ಆ ಶಂಬು, ಆ ಪರ್ಕೆ, ಬಿಂದಿಗೆ ಎಲ್ಲನೂ ಎತ್ಕೊಂಡೋಗೆ, ಎತ್ಕೊಂಡೋಗೋ. ಮೊನ್ನೆ ಎಲ್ಲ ನೋಡ್ಕೊಂಡೆ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಈ ಕಿತ ನೀನು ಸುಮ್ಮನೆ ಬಿಡೋರಲ್ಲ ನಾನು. ಏನ್ ನಮ್ಮ ಅತ್ತೆ ನಾನು ಮೆತ್ತಗ ಇದ್ದೀನಿ ಅಂತ ಅನ್ಕೊಂಡಿದ್ದೇನಾ? ಹಾ, ನಮ್ಮ ಅತ್ತೆ ಬಿಟ್ಬಿಡ್ತಾಳಂದ್ರೆ ನಾನು ಬಿಟ್ಬಿಡ್ತೀನಿ ನಿನ್ನ? ಎತ್ಕೊಂಡೋಗೋ, ಎತ್ಕೊಂಡೋಗಿ ಎಲ್ಲನೂ. ಅಯ್ಯೋ ಏಳು ಒಟ್ಟೂರ್ದು ಹೋಗ ಏಳು. ಹೋಗಿ ಹೋಗಿ ಕಿಡ್ಮುಂಡೆ ಹತ್ರ ತಗ್ಲಾಕಣ್ಣಲ್ಲಪ್ಪ ಭಗವಂತ. ಇದ್ಯಾವ್ದು ನಂಗೆ ಕರ್ಮ? ಎಲ್ಲ ನಾಳೆ ಬಿತ್ಕೊಂಡು ಹೋಗ್ಲಿ ಬಿಡು, ನಾನು ಓದ್ತೀನಿ. ಮೌ ನಿಂತ್ಕಲ್ಲೇ, ಎಲ್ಕೋತಾ ಇದೀಯಾ? ನಿಂತ್ಕೊಂಬಲ್ಲೇ. ನೀನಾಗಾನ ಇಲ್ಲಿಂದ ಹೋಗಿದಿ ಅಂದ್ರೆ ಆಮೇಲೆ ನೋಡ್ಕ ಏನ್ ಮಾಡ್ತೀನಿ ಅಂತ. ಏನ ಮಾಡ್ತೀಯಾ, ಏನ್ ಮಾಡ್ತೀಯಾ? ಎತ್ಕೊಂಡೋಗೋ, ನಾನು ಇಲ್ದಿದ್ದಾಗ ಎತ್ಕೊಂಡೋಗೋದಲ್ಲ. ಹೂ ಗಿಡಗಳಾಗ ಒಂದು ಹೂವ ಬಿಡಲ್ಲ, ಕರ್ಬೇವಿನ ಗಿಡದಾಗ ಒಂದು ಕರ್ಬೇವಿನ ಸೊಪ್ಪು ಬಿಡಲ್ಲ. ಹಾ, ಹಂಗ ಯಾ ಮಾರಿ ಪರ್ಕೆ ಶಂಭ ಮರನ ಬಿಟ್ಬಿಟ್ಟು ಹೋದ್ರೆ ಅವನು ಬಿಡಲ್ಲ. ಏನಮ್ಮ ಏನ್ ಇಂಥವಣೆ ನನಗೆ ಕಲ್ತಿರೋದು? ಏನ್ ನಿಮ್ಮ ಮನೆಗೆ ಹಂಗಾದ್ರೆ ಎಲ್ಲ ಕಲ್ತಂತ ಸಾಮಾನುಗಳೇ ಇರೋದು? ಅದೇನೋ ಗ್ಯಾರಂಟಿ ಬಿಡು, ಎಲ್ಲಿ ಬಂಡವಾಳ ಹಾಕ್ತಂದಿತ್ಯಾ? ಊರಾಗಿನ್ ಕತ್ಕೊಂಡೋಗಿ ಇಟ್ಕೊಂಡಿತ್ಯ ಮನೆಗ? ಹೋ ಯಾವ್ದಿದ್ ಹಣೆ ಬರ ಇವತ್ತು. ಸರಸ್ವತಿ ನೋಡ, ಬಂದ್ರೆ ಚೆನ್ನಾಗಿ ಒಯ್ದಾಕ್ಬಿಡ್ತೀನಿ, ಮಾನವಾಗಿ ಬಾರೆ. ಅದೇನದು ಮುಂದಕ್ಕೆ ಬಂದು ಹಿಂದ್ಕೋತೀಯ, ಮುಂದಕ್ಕೆ ಬಂದು ಹಿಂದ್ಕೋತಾ ಇದೀಯಾ ಆವಾಗಿಂದ? ಏಕ ಇನ್ನ ಏನೇನ್ ಕಾಣಿಸ್ತಾವೇನೋ ಎತ್ಕೊಂಡು ಹೋಗಕ್ಕ? ಹಾ, ಆ ಇರೋ ಬರೋವೆಲ್ಲ ತಂದ್ಕೊಂಡ್ಬಿಡ್ತೀನಿ, ಎತ್ಕೊಂಡು ಹೋಗ್ಬಿಡು, ಎತ್ಕೊಂಡು ಹೋಗ್ಬಿಡು. ಒಟ್ಟಿಗೆ ಹೋಗ, ಏನು ಮನೆ ಹತ್ರ ಬಿಡಂಗಿಲ್ಲ. ಈ ಪರ್ಕೆ ಎತ್ಕೊಂಡೇ ಹಾಕ್ಬೇಕು ನೋಡಿ ಒಳ್ಳೆ ಕಿವುಡು ಮುಂಡೆನ.
ಲಮ್ಮ.
ಅಯ್ಯೋ ನೀನು ಒಟ್ಟುರ್ದೋಗ, ಮಗು ಎತ್ಕೊಂಬಾರೆ, ಎತ್ಕೊಂಬ ಮಗುನ. ಎಷ್ಟೊತ್ತಾಯ್ತು ಮಗುನ ಎತ್ಕೊಂಬಂದು? ಅದಕ್ಕೆ ಆಲ್ಗಿಲ್ಲ ಏನು ಬೇಡ.
ಹ್ಞೂ, ಎತ್ತ ಬರ್ತೀನಿ.
ಎತ್ಕೊಂಬಾರೆ ಹೋಗೋಣ ಬಾ, ಎತ್ಕೊಂಬ. ಹೌ ನಿತ್ಕೊಂಬಲ್ಲೇ, ಎತ್ತಮ್ಮ ಓದ್ತಾ ಇದೀಯಾ? ಹಾ
ಏ ಸವಿತಾ, ಯಾಕ? ಹಾ, ಯಾಕ?
ಸರಸ್ವತಕ್ಕ ನೀನೇ ನ್ಯಾಯ ಹೇಳು. ಗಿಡದಾಗ ಒಂದು ಹೂವು ಬಿಡಲ್ಲ ಯಮುನ. ಹಾ, ಕರ್ಬೇವಿನದಾಗ ಒಂದ್ ರೆಕ್ಕೆ ಕರ್ಬೇವಿನ ಸೊಪ್ಪು ಬಿಡಲ್ಲ, ಎಲ್ಲ ಕಲ್ತನ ಮಾಡ್ಕೊಂಡು ಹೋಗ್ತಾಳೆ. ಏನ್ ಸುಮ್ಮನೆ ಬರ್ತಾವೇನಕ್ಕ? ಸುಮ್ಮನೆ ಬರ್ತಾವ? ಯಾಕೆ ಕಲ್ತನ ಮಾಡ್ಕೊಂಡು ಹೋಗ್ಬೇಕು? ನಾವಂಗೆ ನಿಮ್ಮ ಮನೆ ಹತ್ರ ಬಂದು ಏನೋ ಎತ್ಕೊಂಬತ್ತೀರಾ?
ಅಯ್ಯೋ ಬವಳೆ ಅಂತ ಏನಾಯ್ತು ಅವಳೆ ಇವಳು? ಯಾರು ಕತ್ತನ ಮಕ್ಕನ ಹೋಗಿರೋದ?
ಹೌ ನಿತ್ಕೊಂಬಲ್ಲೇ, ಹೋಗಿದಿ ಅಂದ್ರೆ ಮುಂದಕ್ಕೆ ಅಷ್ಟೇ ಇಲ್ಲ, ಎಲ್ಲ ಕಲ್ತನ ಮಾಡ್ಕೊಂಡು ಹೋಗಿರೋದಲ್ಲ ನಮ್ಮ ಮನೆ ಹತ್ರ.
ಲೇ ಲೇ ಲೇ, ನಮ್ಮ ಲಮ್ಮನ ಯಾಕೆ ಬತ್ತಲ್ಲ ನಿಮ್ಮ ಮನೆ ಹತ್ರಕ್ಕ? ಕತ್ತನ ಮಕ್ಕನ ಹೋಗಕ್ಕ ನಮ್ಮ ಮನೆ ಹತ್ರ ದಂಡಿಗವೆ. ನೀನ್ ಇಷ್ಟೊತ್ತು ಅಂತ ಇದ್ದಿದ್ ನಮ್ಮ ಲಮ್ಮನ್ನ? ಅಯ್ಯೋ ನೀನ್ ಒತ್ತುಡೋಗ ಹೋಗು, ನೀನ್ ಒತ್ತುಡಾಯ್ತು ಹೋಗು. ಒಳ್ಳೆ ಕಥ ಮಾತಾಳಮ್ಮ ಇವಳು, ಒಳ್ಳೆ ಕಥೆ ಆಯ್ತು ಇವಳ್ದು. ಕಡುಮ ಎಲ್ಲಾನು ಕಡುಮ ಕಡುಮ.
ಲೇ ಬಾರೆ.
ಗಡ್ಚಿಚೆ ಗಡ್ಚಿಚೆ ರೂಪಾ, ನೋಡು ಸವಿತಾ, ನಮ್ಮ ಅಮ್ಮನ ಎಲ್ಲ ಕಲ್ತನ ಮಾಡ್ಕೊಂಡು ಹೋಗ್ತಾವಳೆ ಅಂದ್ಬಿಟ್ಟು ಜಗಳ ಮಾತಾವಳೆ. ಏನು ರೂಪಾ, ನಮ್ಮ ಅಮ್ಮನ ಇಲ್ಲಿಗೆ ಬಡೋದೇ ಇಲ್ಲ ನಿಮ್ಮ ಮನೆ ಹತ್ರಕ್ಕ. ಇವತ್ತೇ ನಮ್ಮ ಮಧು ನಾನು ಏಕಮನಿದ್ದೀನಿ ಅಂತ ಬಂದಿರೋದು.
ಓ ಬಮ್ಮ ಇಲ್ಲೇ ಬಾ ಇಲ್ಲೇ. ಇವಳಿಗೆ ಇವತ್ತೊಂದು ಗತಿ ಕಾಣಿಸ ನನ್ನ ಮನೆ ಹತ್ರಕ್ಕೆ ಹೋಗೋದು ನೋಡು. ಲೇ ಯಾಕೆ ಯಾಕ? ಹಾ, ಮುಂದಕ್ಕೆ ಹೋಗಿಲ್ಲ, ಬಮ್ಮ ಇಲ್ಲ ಬಮ್ಮ ಇಲ್ಲ ಅಂತ ಐತಿ. ಏನು ಏನೇ ನಿಂದು ಸಮಾಚಾರ? ಏನ್ ಹೇಳೆ?
ನಮ್ಮ ಮನೆ ಹತ್ರ ಇರೋ ಬರೋ ವಸ್ತುಗಳು ಏನೇನು ಎತ್ಕೊಂಡು ಹೋಗಿದ್ವ ಅವೆಲ್ಲ ಎತ್ಕೊಂಡು ಮಾನವಾಗಿ ನಂಗೆ ವಾಪಸ್ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಿಂಗೆ ದಾಸ ಬಿಟ್ಬಿಡ್ತೀನಿ ನೋಡ್ಕ.
ಅಯ್ಯೋ, ನಮ್ಮ ಅಮ್ಮನ ಅಂತ ಕತ್ತನ ಮಕ್ಕನ ಹೋತಲೆ ಸವಿತಾ, ನಿಂಗೆ ಬುದ್ಧಿ ಇಲ್ಲ? ನೂಪ, ಹೇಳು ನೂಪ, ಹೇಳು ನೂಪ.
ಅಕ್ಕ, ಅವ್ರೇನು ಕಲ್ತನ ಮಾಡ್ತಾರೆ? ಅವ್ರು ನಮ್ಮ ಮನೆ ಹತ್ರಕ್ಕೆಲ್ಲ ಬರಲ್ಲ. ಯಾಕೆ ಅವ್ರ ಮೇಲೆ ಜಗಳಕ್ಕೆ ಹೋಗಿದ್ಯಾ? ರೂಪಾ, ನಿಂಗೇನ್ ಗೊತ್ತಾಗಲ್ಲ ಕಲ್ದಿರಿರೆ? ನೀನ್ ಪೆದ್ದ ಮುಂಡೆ ನೀನು, ಪೆದ್ದಿ ನೀನು. ಬೆಳಗ್ಗೆ ನೋಡಿದೀನಿ ಗಿಡದಾಗ ಹೂಗ್ಲವ್ವೆ. ಹಾ, ನಾನ್ ಬರೋ ಪಟ್ಟಿಗೆ ಹತ್ತಿಂಕ ಬರ್ತಾವಳೆ. ಹೂವ ಕರ್ಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಡು ಮೊಳ್ಳ ಇಟ್ಕೊಂಡು ಹೋಗ್ಬಿಟ್ಟವಳೆ. ಎತ್ಕೊಂಡೋಗಿ ಮನೆ ಇಟ್ಬಿಟ್ಟು ತಿರ್ಗಾ ಬರ್ತಾವಳೆ, ತಿರ್ಗಾ ಕಿತ್ಕೊಂಡು ಹೋಗಕ್ಕ.
ಅಯ್ಯೋ ಬದಡಂತ, ಅದು ನಮ್ಮಮ್ಮ ನಾನು ಕೂಕ ಬಂದಿರೋದು ನೂಪ, ಮಗು ಯಾಕ ಬಂದಿದ್ನಲ್ಲ ಅದು ತಾಯಿ, ಹೇಳು ನೂಪ.
ಸರಸ್ವತಿ ನಾಲ್ಕು ಅಕ್ಕ ಬಂದಿರೋದು. ಅವ್ರೇನೋ ಹಂಗ್ ಕಲ್ತನ ಮಾಡಲ್ಲ, ಸುಮ್ಮನೆ ಇರಕ್ಕ. ಯಾಕಕ್ಕ? ಅಲ್ಲ, ಸರಸ್ವತಿ ಯಾವಾಗ ಬರ್ತಾರಿಲ್ಲ ನಮ್ಮ ಮನೆ ಹತ್ರಕ್ಕ, ಇವತ್ತೇನೋ ಬಂದಿರೋದು ಯಮನ್ ಕೂವಕ್ಕ? ಏನು ಹೊಸ್ಕೊ ಬರ್ತಾವಳೆ ಸರಸ್ವತಿ ನಮ್ಮ ಮನೆ ಹತ್ರಕ್ಕ? ಅಯ್ಯೋ, ಹೆಂಗಮ್ಮ ಹೇಳೋದು ಯಮನ್ಕ? ಫಸ್ಟ್ ಕಿವಿಕಾಗೋ ಮಿಷಿನ್ ಒಂದು ಹಾಕ್ಸ್ಬೇಕಮ್ಮ, ಬೆಂಗಳೂರು ಕರ್ಕೊಂಡೋಗಿ. ಇಲ್ಲ ಅಂತಂದ್ರೆ ಇಂತ ನಾ ರಾಮಾಯಣ ಮಾಡೋದಂತೂ ಆ ತಪ್ಪಿದ್ದಲ್ಲ ಯಮನು. ಮಗು ಮಗು ಎತ್ಕೊಂಡ್ ಬಂದವಳೆ, ಅದಕ್ಕೆ ಕೂವಾಕ್ ಬಂದಿರೋದು. ಮಗು ಎತ್ಕೊಂಡ್ ಬಂದವಳೆ, ಸರಸ್ವತಿನೂ ಕೂವಾಕ್ ಬಂದವಳೆ, ಸರಿ ತಾನೆ? ಈ ಮನೆ ಹತ್ರ ಇರೋ ಬರೋದೆಲ್ಲ ಏನು ಕಲ್ತನ ಮಾಡ್ಕೊಂಡು ಹೋಗ್ಬೇಕು? ಏನು ಕಲ್ತನ ಮಾಡ್ಕೊಂಡು ಹೋಗ್ಬೇಕು ನೀನು ಹೇಳು. ಅಯ್ಯೋ, ಆ ಯಮನ್ ಏನು ಕಲ್ತನ ಮಾಡ್ಕೊಂಡು ಹೋಗಲ್ಲ, ನೀನ್ ಕಲ್ದಿರ ಮಾರಾಯ್ತಿ, ಯಾಕೆ ಹಿಂಗ್ ಪ್ರಾಣ ತಿಂತ ಇದೀಯಾ? ಅದೇ ಅದೇ ನಾನು ಕೇಳ್ತಾ ಇರೋದು ಅದೇ, ಯಾಕೆ ಎತ್ಕೊಂಡು ಹೋಗ್ಬೇಕಾಗಿತ್ತು ಅಂತ ಕೇಳು ನೀನು, ಕೇಳ ನೀನು. ಅವ್ರೇನು ಎತ್ಕೊಂಡೋಗಿಲ್ಲ, ಸುಮ್ಮನೆ ನಾನೇ ಹೂವ ಬಿಡಿಸಿ ದೇವ್ರ ಕಿಕ್ಕಿದ್ದೀನಿ ನೋಡೋಗು ದೇವ್ರ ಮನೆಗೆ ಹೋಗಿ. ಮತ್ತೆ ಕರ್ಬೇವಿನ ಸೊಪ್ಪೆಲ್ಲ ಬೆಳಗ್ಗೆ ಸಾರ್ಕೊಂಡ್ ರೆಕ್ಕೆ ಕಿತ್ಕೊಂಡೋದ್ನಲ್ಲ ನಾನು, ಇನ್ನೆರಡು ರೆಕ್ಕೆ ಅಲ್ಲೇ ಅವೆ. ವಾ ಹೌದಾ, ಮುಂಚೆನೆ ಹೇಳ್ಕೊಡ್ದೆ ನಂಕ? ನೀನ್ ಕೇಳಿದ್ರೆ ತಾನೇ ನಾನು ಹೇಳೋದು. ಮತ್ತೆ ಮರ ಪರ್ಕೆ ಈ ಶಂಬುಗಳು ಅವೆಲ್ಲ ಹೆಂಗು ಯಾರು ಎತ್ಕೊಂಡು ಹೋಗ್ತಾವ್ರೆ? ಎಲ್ಲ ಎತ್ಕೊಂಡೋಗಿ ಒಳಗೆ ಇಕ್ಕಿದ್ದೀನಕ್ಕ, ನಡಿ ತೋರಿಸ್ತೀನಿ ನಡಿ. ಯಾರು ಬರಲ್ಲ ನಮ್ಮ ಮನೆ ಹತ್ರಕ್ಕೆ. ಅಯ್ಯೋ ನನ್ ತಲೆಕಿಷ್ಟು. ಅಯ್ಯೋ ಎಲ್ಲ ಒಳಗೆ ಇಕ್ಕೊಳ್ಳಂತೆ ಹೋಗಮ್ಮ, ಹೋಗ್ ಹೋಗ್ ಮನ್ಕೋಗ್ ಹೋಗು, ಟೈಮ್ ಆಗೋಯ್ತು. ಆ ಮಗುನ ಎತ್ಕೊಂಡೋಗಿ ಹಾಲ್ಗಿಲ್ ಕುಡ್ಸ್ಬೇಕೇನೋ, ಕುಡ್ಸೋಗ್ರಿ. ಏ ಸರಸ್ವತಿ ಹೋಗು ಮನ್ಕೋಗು. ಇವಳು ಒಟ್ಟುರ್ದೋಗ ಅನುಬಾರ್ದು ಮಾತುಗಳೆಲ್ಲ ಅಂದೋಳೆ, ಇವಳು ಬಾಯಿಸಿಗ್ಲಿ ಊರ್ ಬಾಗಿಲು ತಗ್ಲಾಕ. ಬರ್ಲಿ ರೇ ನಮ್ಮ ಯಜಮಾನ್ ಬರ್ಲಿ ಇರು, ಸರಿಯಾಗಿ ಹೇಳ್ತೀನಿ ನಿಂಕ. ಹ್ಞೂ ಏನ್ ಬೇಜಾರ್ ಮಾಡ್ಕೊಂಬೇಡ ಹೋಗಮ್ಮ. ಏನ್ ಮಾಡಕತ್ತದೆ ನಂಗೆ ತಿಳಿಲ್ಲ. ನಮ್ ರೂಪ ಹೂಗ್ಲೆಲ್ಲ ಕಿತ್ಕೊಂಡೋಗಿ ದೇವ್ರ ಕಿತ್ಕೊಳ್ಳಂತೆ, ನಾನು ನೋಡಲ್ಲ ಅವ್ನು ಕಿತ್ಕೊಂಡೋಗಿದ್ದು. ಹೋಗು, ಏನ್ ಬೇಜಾರ್ ಮಾಡ್ಕೊಂಬೇಡ ಹೋಗು.
ಅಯ್ಯೋ ನೂಪ, ಪತ್ತು ಮಿತಿನಾತು ನೂಪ ಕಿವಿತ. ಹಾ
ಹಾಕ್ಸ್ಬೇಕು ಸರಸ್ವತಕ್ಕೋ, ಇಲ್ಲ ಅಂತಂದ್ರೆ ಆಗಲ್ಲ, ಎಲ್ಲಾರ ಮೇಲೂ ಜಗಳಕೋತಾ ಇರ್ತಾಳೆ. ನಿಧಾನ ಹೋಗಿ ನಿಧಾನ ಹೋಗಲ್ಲ, ಮರ ಇದೆ ಮುಂದ್ಗಡೆ, ತಲ್ಗಿಲ್ ಹೊಡ್ಕೊಂಬಿಟ್ಟೆಯ. ಅದೇನೆ ಸರಸ್ವತಿ?
ಓ ಬನ್ನಿಲ್ಲಮ್ಮ, ಬನ್ನಿ ಬನ್ನಿ.